ಎಕ್ಕ ಸಿನಿಮಾದ ಎರಡನೇ ಹಾಡು ರಿಲೀಸ್ ಆಗಿದೆ, ಅದೇ ಬ್ಯಾಂಗಲ್ ಬಂಗಾರಿ. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಬ್ಯಾಂಗಲ್ ಬಂಗಾರಿ. ಹೌದು, ಎಕ್ಕ ಅವರು ಸಂಜನಾ ಆನಂದ್ರವ್ರಿಗೆ ಪ್ರಪೋಸ್ ಮಾಡುವ ಹಾಡು ಇದಾಗಿದೆ ಅನಿಸುತ್ತೆ. ಮ್ಯೂಸಿಕ್ ಚರಣ್ ರಾಜ್ ಅವರ ಆದರೆ ಈ ಹಾಡನ್ನು ಹಾಡಿದ್ದು ಆಂಟೋನಿ ದಾಸನ್. ಲಿರಿಕ್ಸ್ ಹಾಗೂ ಮ್ಯೂಸಿಕ್ ಎರಡು ಸಖತ್ತಾಗಿ ಮ್ಯಾಚ್ ಆಗ್ತಾ ಇದೆ ಈ ಸಾಂಗ್ಗೆ ಬ್ಯಾಂಗಲ್ ಬಂಗಾರಿ. ಎಕ್ಕ ಮಾರ್ಕ್ ಸಾಂಗ್ ನಂತರ ಈ ಸಾಂಗ್ ತುಂಬಾ ಸಖತ್ತಾಗಿ ಮೂಡಿ ಬಂದಿದೆ ಬ್ಯಾಂಗಲ್ ಬಂಗಾರಿ. Yuvrajkumar ಅವರು ಈ ಸಾಂಗಲ್ಲಿ ಮತ್ತೆ ತಮ್ಮ ಡ್ಯಾನ್ಸಿಂಗ್ ಪ್ರತಿಭೆನ ತುಂಬಾ ಚೆನ್ನಾಗಿ ಸ್ಟೆಪ್ ಹಾಕುವ ಮೂಲಕ ಈ ಸಾಂಗ್ಗೆ ಪ್ಲಸ್ ಪಾಯಿಂಟನ್ನು ಆ್ಯಡ್ ಮಾಡಿದ್ದಾರೆ ಅಂದರೆ ತಪ್ಪಾಗಲ್ಲ. ಸಾಂಗ್ನ ಆನ್ ಮಾಡಿದರೆ ಪದೇ ಪದೇ ಕೇಳ್ತಾನೆ ಇರಬೇಕನ್ಸುತ್ತೆ. ಆ ತರಹದ ಲಿರಿಕ್ಸ್ ಹಾಗೂ ಮ್ಯೂಸಿಕನ್ನು ಸಖತ್ತಾಗಿ ಬ್ಲೆಂಡ್ ಮಾಡಿದ್ದಾರೆ ಅಂತ ಹೇಳಬೇಕು. ಬಟ್ ಇದು ಲಿರಿಕಲ್ ವಿಡಿಯೋ ಸಾಂಗ್ ಆಗಿದ್ದು, ಸಿನಿಮಾ ಥಿಯೇಟರಲ್ಲಿ ಈ ಸಾಂಗ್ನ ವಿಡಿಯೋನ ನೋಡಿಬಿಟ್ಟು ಕಣ್ ತುಂಬಿಕೊಂಡ್ರೆ ತುಂಬಾ ಆನಂದವೋ ಆನಂದ. ಯುವರಾಜ್ ಕುಮಾರ್ ಅವರ ಡ್ಯಾನ್ಸ್ ಹಾಗೂ ಈ ಸಿನಿಮಾದ ಕೊರಿಯೋಗ್ರಾಫ್ ತುಂಬಾ ಸಖತ್ತಾಗಿ ಮೂಡಿ ಬಂದಿರುತ್ತೆ ಅಂತಲೇ ಹೇಳಬೇಕು. ಒಟ್ಟಾರೆಯಾಗಿ ಈ ಸಿನಿಮಾದ ಪ್ರಮೋಷನ್ ಈಗ ಸ್ಟಾರ್ಟ್ ಮಾಡಿದ್ದಾರೆ. ಆದಷ್ಟು ಬೇಗ ಈ ಸಿನಿಮಾ ಸಿನಿಮಾ ಮಂದಿರಕ್ಕೆ ತೆರೆಗೆ ಬರಲು ಸಿದ್ಧವಾಗಿದೆ. ಯುವ ಹಾಗೂ ಸಂಜನಾ ಆನಂದರಾವ್ ಅವರ ಕಾಂಬಿನೇಷನ್ ಸಖತ್ತಾಗಿ ವರ್ಕ್ ಆಗಿದೆ ಈ ಸಾಂಗಲ್ಲಿ. ಸಿನಿಮಾದಲ್ಲೂ ಕೂಡ ಇದೇ ರೀತಿ ಇರಲಿ ಎಂದು ಕೇಳಿಕೊಳ್ಳೋಣ. ನೀವೇನಾದರೂ ಈ ಸಾಂಗ್ನ ನೋಡಿದರೆ ನಿಮಗೆ ಅನಿಸಿತು, ಈ ಸಾಂಗ್ ತುಂಬಾ ಇಷ್ಟ ಆಯಿತಾ ಎಂದು ಕಾಮೆಂಟ್ನಲ್ಲಿ ಬರೆಯಿರಿ. ಮತ್ತು ಎಕ್ಕ ಸಿನಿಮಾಗೆ ವೇಟ್ ಮಾಡ್ತಾ ಇದ್ದರೆ ವೇಟಿಂಗ್ ಫಾರ್ ಎಕ್ಕ ಅಂತ ಕಾಮೆಂಟ್ನಲ್ಲಿ ಬರೆಯಿರಿ. ನೋಡೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಬಾಯ್ ಬಾಯ್.